ಬಾ ಅಲ್ಲಿ ಕುತ್ಕೋ ಬಾ. ಎಲ್ಲ ಸಂಘಟನೆಗಳ ಹೋರಾಟಗಾರರೇ, ಸಮಾಜದ ಹಿರಿಯ ಹೋರಾಟಗಾರರೇ, ಏನು ಈ ದಿನ ನಾವೆಲ್ಲರೂ ಸೇರಿ ಒಂದು ಸಭೆ ಮಾಡುವಂಥ ಒಂದು ಸಂದರ್ಭ ಇವತ್ತು ಕೂಡಿದೆ ಅಂತೇಳಿದರೆ, ಈ ರಾಜ್ಯದ ಬಹುದೊಡ್ಡ ಪರಿಶಿಷ್ಟರ ಪಟ್ಟಿಯೊಳಗಡೆ ಇರ್ತಕ್ಕಂಥ ಒಂದು ಮಾದಿಗ ಸಮುದಾಯದ ಮೀಸಲಾತಿ ಸಮಸ್ಯೆಯ ನಿಮಿತ್ತವಾಗಿ ಏನು ಸರ್ಕಾರ ನಾಗಮೋಹನ್ ದಾಸರವರ ವರದಿಯನ್ನು ಸರ್ಕಾರಕ್ಕೆ ಕೊಡಬೇಕು ಅನ್ನುವಂಥ ಆದೇಶದ ಮೇರೆಗೆ ವರದಿಯನ್ನು ಪಡೀತಾ ಇದೆಯೋ, ಆ ವರದಿ ಈ ಕೂಡಲೇ ಸರ್ಕಾರಕ್ಕೆ ಈ ಜುಲೈ ತಿಂಗಳು ಮೂವತ್ತನೇ ತಾರೀಕಿನೊಳಗಾಗಿ ಸರ್ಕಾರಕ್ಕೆ ವರದಿಯನ್ನು ಕೊಡಬೇಕಂತ ನಮ್ಮೆಲ್ಲರ ಒಕ್ಕೊರಲಿನ ಅಭಿಪ್ರಾಯ ಆಗಿದೆ. ಯಾಕೆ ಒಂದು ಸಮಿತಿ ರಚನೆ ಮಾಡಿದ ಮೇಲೆ ಅದು ಸಮರ್ಪಕವಾಗಿ ಕೆಲಸ ಮಾಡಿ ವರದಿಯನ್ನು ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸ ಮಾಡಬೇಕಾಗಿತ್ತು. ಆದರೆ ದಿನೇ ದಿನೇ ಕಾಲ ಕಳೆದಂತೆ ವಿಳಂಬ ಆಗ್ತಾ ಇದೆ. ಹಾಗೂ ನಮ್ಮ ನಾಳುವ ಸರ್ಕಾರದ ದಣಿಗಳು ಕೂಡ ಅದಕ್ಕೆ ಸಬೂಬುಗಳನ್ನು ಕೊಡ್ತಾ ಇದನ್ನು ಕಾಲಹರಣ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಕಂಡು ಬರ್ತಾ ಇದೆ. ಆ ಕಾರಣಕ್ಕಾಗಿ ಈಗಾಗಲೇ ಸರ್ಕಾರದ ಹೇಳಿಕೆಯಂತೆ ಈ ತಿಂಗಳು ಮೂವತ್ತನೇ ತಾರೀಕಿಗೆ ವರದಿಯನ್ನು ಪಡಿತೀವಿ, ಅನಂತರ ಆಗಸ್ಟ್ ತಿಂಗಳೊಳಗಡೆ ನಾವು ಇದನ್ನು ನಿಮಗೆ ಮೀಸಲಾತಿ ವರ್ಗೀಕರಣವನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆದಾಗ್ಯೂ ಕೂಡ ಅವರ ಮಾತಲ್ಲಿ ನಮಗೆ ವಿಶ್ವಾಸ ಕಡಿಮೆ ಇರೋದ್ರಿಂದ ನಾವು ಕೊನೆ ಹಂತದಲ್ಲಿ ಈ ವರದಿಯನ್ನು ಸಲ್ಲು ಸಲ್ಲಿಸುವಂಥದ್ದೇ ವಿಳಂಬ ಮಾಡಿದರೆ ಮತ್ತೆ ಇದನ್ನು ಪಡೆಯೋದಕ್ಕೆ ಭಾಳ ಕಷ್ಟ ಆಗುತ್ತೆ ಅಂತಕ್ಕಂಥ ಆಲೋಚನೆಯನ್ನು ನಮ್ಮ ರಾಜ್ಯ ಮಟ್ಟದ ನಾಯಕರುಗಳು ಯೋಚನೆ ಮಾಡಿ ಈ ಮೂವತ್ತನೇ ತಾರೀಕಿನೊಳಗಾಗಿ ವರದಿಯನ್ನು ಸರ್ಕಾರಕ್ಕೆ ಕೊಡಿಸಲೇಬೇಕು ಅಂತಕ್ಕಂಥ ಒಂದು ಕರಾರು ಒಕ್ಕಾದ ತೀರ್ಮಾನದ ಮೇರೆಗೆ ಒಂದು ಇಡೀ ರಾಜ್ಯದ ಉದ್ದಗಲಕ್ಕೂ ಎಲ್ಲ ತಾಲೂಕು, ಎಲ್ಲ ಜಿಲ್ಲೆ, ಎಲ್ಲ ಸಂಘಟನೆಗಳ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಸಂದೇಶವನ್ನು ಕೊಡಬೇಕಾಗಿದೆ. ಆ ಎಚ್ಚರಿಕೆಯ ಸಂದೇಶದ ಮುಖಾಂತರ ನಾವು ಮಾಧ್ಯಮಗಳ ಮುಖಾಂತರ ಅವುಗಳನ್ನು ತಿಳಿಸಬೇಕಾಗಿದೆ ಅಂತಕ್ಕಂಥ ಒಂದು ನಿರ್ದೇಶನದ ಮೇರೆಗೆ ನಾವೆಲ್ಲರೂ ಇವತ್ತು ಸೇರ್ಕೊಂಡಿದ್ದೀವಿ ಬಂಧುಗಳೇ.
ಆ ಕಾರಣದಿಂದ ಸರ್ಕಾರ ಈಗಾಗಲೇ ಅನೇಕ ವಾಗ್ದಾನಗಳನ್ನು ನೀಡಿದೆ. ಅದ್ರ ಪ್ರಕಾರ ಕೆಲಸನೂ ಕೂಡ ಮಾಡ್ತಾ ಇದೆ. ಒಂದು ಕಡೆ ಕೆಲಸ ಮಾಡುತ್ತೆ, ಒಂದು ಕಡೆ ವಿಳಂಬ ಮಾಡುತ್ತೆ. ಇವನ್ನೆಲ್ಲವನ್ನು ಗಮನಿಸಿದಾಗ ನಾವು ಈ ಮಾದಿಗ ಸಮಾಜ ಮತ್ತು ಸರ್ಕಾರ ನಾವು ತರ್ಕಕ್ಕೆ ಇಳಿದಿದ್ದೇವೆ, ಚರ್ಚೆ ಮಾಡ್ತಾ ಇದ್ದೇವೆ, ಅವ್ರ ಮೇಲೆ ನಾವು ತಾಕೀತು ಮಾಡ್ತಾ ಇದ್ದೇವೆ. ಆದರೆ ಬರೀ ಸರ್ಕಾರ ಆಳುವಂಥ ಸರ್ಕಾರಗಳನ್ನು ಅಷ್ಟೇ ನಾವು ಕೇಳೋದ್ರ ಜೊತೆಯಾಗಿ ಇನ್ನೂ ಒಂದು ಈ ರಾಜ್ಯದ ಭಾಗವಾಗಿರ್ತಕ್ಕಂಥ ಸರ್ಕಾರವನ್ನು ಪ್ರಶ್ನೆ ಮಾಡುವಂಥ ಹಕ್ಕನ್ನು ಹೊಂದಿರತಕ್ಕಂಥ ವಿರೋಧ ಪಕ್ಷಗಳನ್ನು ಕೂಡ ನಾವು ಕೇಳೋದನ್ನು ಕೈಬಿಟ್ಟಿದ್ದೀವಿ ಬಂಧುಗಳೇ. ಅವರು ಕೂಡ ಈ ಸಂದರ್ಭದಲ್ಲಿ ಸರ್ಕಾರದ ತೀರ್ಮಾನಗಳನ್ನು ಪ್ರಶ್ನೆ ಮಾಡೋದಕ್ಕೆ ಅವ್ರಿಗೂ ನೈತಿಕ ಹಕ್ಕಿದೆ. ಸಂವಿಧಾನದ ಬದ್ಧವಾಗಿ ಈ ಸಮಾಜಕ್ಕೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಅವರು ಕೂಡ ಈ ಸಮಾಜಕ್ಕೆ ಬೆಂಬಲವನ್ನು ಬಹಿರಂಗವಾಗಿ ಮತ್ತು ಸೈದ್ಧಾಂತಿಕವಾಗಿ ಅವರು ಕೂಡ ಹೇಳಿಕೆ ನೀಡಬೇಕಾಗಿದೆ. ಈ ರಾಜ್ಯದ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಬಿ ಜೆ ಪಿ ಪಕ್ಷದವರು ಹಾಗೂ ಜೆ ಡಿ ಎಸ್ ಪಕ್ಷದವರು ಕೂಡ ಈ ವಿಚಾರವಾಗಿ ಅವರ ನಿಲುವನ್ನು ಸಾರ್ವಜನಿಕವಾಗಿ ಪ್ರಕಟಣೆ ಮಾಡಬೇಕಾಗಿದೆ ಇವತ್ತು. ಆ ನಿಟ್ಟಿನಲ್ಲಿ ಅವರ ಒಂದು ಮೌನ ಎಲ್ಲೋ ಒಂದು ಕಡೆ ಕೆಲಸ ಹಿನ್ನಡೆ ಆಗೋದಕ್ಕೆ ಕಾರಣ ಅಂತಕ್ಕಂಥದ್ದನ್ನು ಅವರು ಗ್ರಹಿಸಬೇಕಾಗಿದೆ. ಸರ್ಕಾರ ಮತ್ತು ನಾವು ಹಗ್ಗ ಜಗ್ಗಾಟದ ಮಧ್ಯೆ ಅವರು ನಮ್ಮನ್ನು ನೋಡ್ತಾ ಇದ್ದಾರೆ. ಅವರಿಗೆ ನಮಗೆ ಹಕ್ಕುಗಳನ್ನು ಕೊಡಿಸೋದಕ್ಕೆ ಅವರಿಗೆ ಸಂವಿಧಾನಬದ್ಧವಾಗಿ ನಮ್ಮ ಮೇಲೆ ನಮ್ಮ ಪರವಾಗಿ ಕೇಳೋದಕ್ಕೆ ಅವ್ರಿಗೆ ಹಕ್ಕಿದ್ದೆ. ಆದರೂ ಕೂಡ ಅವರು ಮೌನ ವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಕೂಡ ಅವರ ಬದ್ಧತೆಯನ್ನು ರಾಜ್ಯದ ಜನತೆಗೆ ತಿಳಿ ತಿಳಿಸ್ಬೇಕಾಗಿದೆ. ಅವರು ತಿಳಿಸಿಲ್ಲ ಅಂತ ಹೇಳಿದರೆ ಅವರಲ್ಲೂ ಕೂಡ ಗೊಂದಲ ಇದೆ. ನಮ್ಮ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಅವ್ರಿಗೂ ಕೂಡ ಇಚ್ಛಾಶಕ್ತಿ ಕೊರತೆ ಇದೆ ಅಂತಕ್ಕಂಥ ಭಾವನೆಯನ್ನು ನಾವು ತಿಳ್ಕೋಬೇಕಾಗ್ತದೆ ಇದೆ. ಆ ಕಾರಣದಿಂದ ಇಡೀ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣ ಹೋರಾಟ ಸಮಿತಿಯವರು ಈ ಆಗಸ್ಟ್ ತಿಂಗಳ ಅಧಿವೇಶನದಲ್ಲಿ ಈ ಮಾಹಿತಿಯನ್ನು ಪಡೆದು ಮೀಸಲಾತಿಯನ್ನು ಜಾರಿಗೊಳಿಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕಂತೇಳಿ ನಾವು ಅವರಿಗೆ ಹೇಳ್ತಾ, ಜೊತೆಯಾಗಿ ಆಗಸ್ಟ್ ಹನ್ನೊಂದರಿಂದ ಏನು ಸರ್ಕಾರದ ಅಧಿವೇಶನ ನಡೀತಾ ಇದೆಯೋ ಆ ಅಧಿವೇಶನಕ್ಕೆ ಸರಿಯಾಗಿ ರಾಜ್ಯದ ಎಲ್ಲ ಸಂಘಟನೆಗಳು, ನಾವು ನೀವು ಎಲ್ಲ ಯುವಕರು, ಬಾಂಧವರು, ನೌಕರರು, ಹೋರಾಟಗಾರರು, ರಾಜಕಾರಣಿಗಳು ಎಲ್ಲರೂ ಕೂಡ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ಧರಣಿ ಸತ್ಯಾಗ್ರಹವನ್ನು ರಾಜ್ಯ ಸಮಿತಿ ಹಮ್ಮಿಕೊಂಡಿದೆ. ಆ ಒಂದು ಧರಣಿ ಸತ್ಯಾಗ್ರಹಕ್ಕೆ ನಾವೆಲ್ಲರೂ ಕೂಡ ಬೆಂಬಲವನ್ನು ಕೊಡೋದ್ರ ಜೊತೆಗೆ ನಾವುಗಳೆಲ್ಲರೂ ಹೋಗಿ ಅಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ತದನಂತರದಲ್ಲಿ ರಾಜ್ಯ ಸಮಿತಿಯವರು ಅಲ್ಲಿ ಫ್ರೀಡಮ್ ಪಾರ್ಕ್ ಹತ್ರ ಧರಣಿ ಸತ್ಯಾಗ್ರಹ ಮಾಡೋದ್ರ ಜೊತೆಯಾಗಿ ಇಡೀ ರಾಜ್ಯದ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಿಗೆ ಏನು ಕೆಲಸ ಮಾಡಬೇಕು, ಮಾಡಿಲ್ಲ ಅಂದರೆ ಮುಂದೆ ಏನು ಕೆಲಸ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿ ಆ ಸೂಚನೆಯನ್ನು ಕೊಡ್ತಾರೆ. ಆ ಸೂಚನೆ ಮೇರೆಗೆ ನಾವೆಲ್ಲರೂ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಕೆಲಸ ಮಾಡಬೇಕಾದಂಥ ಹೊಣೆಗಾರಿಕೆ ನಮ್ಮ ಮೇಲೆ ಇರೋದ್ರಿಂದ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಸರ್ಕಾರಕ್ಕೆ ನಾವು ಕರಾರುವಕ್ಕಾಗಿ ಒಂದು ಎಚ್ಚರಿಕೆಯ ಸಂದೇಶ ಮತ್ತು ಬಹುದೊಡ್ಡ ಅನ್ಯಾಯವನ್ನು ಪ್ರತಿಭಟಿಸೋದಕ್ಕೆ ಕಂಕಣಬದ್ಧರಾಗಿ ನೀವು ನ್ಯಾಯಸಮ್ಮತವಾದಂಥ ತೀರ್ಮಾನ ಕೊಡಲೇಬೇಕು ಆಗಸ್ಟಿನೊಳಗೆ ಅಂತಕ್ಕಂಥ ಒತ್ತಾಯನೂ ಕೂಡ ಮಾಡ್ತಾ ಸರ್ಕಾರಕ್ಕೆ ನಮ್ಮ ಹೇಳಿಕೆಯ ಮುಖಾಂತರ ಒಂದು ಸಂದೇಶವನ್ನು ಕಳಿಸೋದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಈ ದಿನ ಈ ಸಭೆಯನ್ನು ಕರೆದಿದ್ದೀವಿ. ಆ ಕಾರಣದಿಂದ ಕೂಡಲೇ ಸರ್ಕಾರ ಇದನ್ನು ನಮ್ಮ ಮನವಿಗಳನ್ನು ನೀವೇ ಕೊಟ್ಟಿರ್ತಕ್ಕಂಥ ಮಾತು, ನೀವೇ ಮಾಡಿರ್ತಕ್ಕಂಥ ಸಮೀಕ್ಷೆ, ನೀವೇ ಪಡಿತಕ್ಕ ಪಡೆದೇ ಇರ್ತಕ್ಕಂಥ ವರದಿಗಳು, ಇವುಗಳನ್ನೆಲ್ಲವುಗಳನ್ನು ಭಾಳ ಜರೂರಾಗಿ ಪಡೆದು ಈ ಸಮಾಜಕ್ಕೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ. ಬಂಧುಗಳೇ, ಅದೇ ರೀತಿಯಾಗಿ ಅದೇ ರೀತಿಯಾಗಿ ಈ ಸಭೆಗೆ ನೀವೆಲ್ಲರೂ ನಿಮ್ಮ ನಿಮ್ಮ ಕೆಲಸಗಳನ್ನು ಬಿಟ್ಟು ಈ ಸಭೆಗೆ ಹಾಜರಾಗಿದ್ರಿ. ಭಾಳ ಒಂದು ಈ ಸಭೆ ಒಳಗಡೆ ಒಂದು ಸಂದೇಶ, ಸಂತೋಷ ಮತ್ತು ಒಂದು ವಿಷಯ ಏನಂತ ಹೇಳಿದರೆ, ಇವತ್ತಿನ ಈ ಸಭೆಗೆ ನಾವು ಯಾರುಗಳು ಕೂಡ ಇಲ್ಲಿರ್ತಕ್ಕಂಥ ಸ್ಥಳೀಯ ರಾಜಕಾರಣಿಗಳನ್ನು ನಾವು ಬಳಸ್ತಾ ಇರಲಿಲ್ಲ. ಅನೇಕ ಸಭೆಗಳನ್ನು ಮಾಡಿದ್ದೀರ. ನಗರಸಭೆ ಅಧ್ಯಕ್ಷರು ಇಬ್ಬರು ಇದ್ದರು ನಮ್ಮವರು, ನಮ್ಮ ಸಂಘಟನೆಗಾರರು, ಹೋರಾಟಗಾರರು ಸಭೆ ಸಮಾರಂಭಗಳು, ಜಾತಿಯ ಜನಾಂಗದ ಸಭೆ ಸಮಾರಂಭಗಳು ಕರೆದಾಗ ಅವರಿಗೆ ಮಾಹಿತಿ ಕೊಡ್ತಾ ಇರಲಿಲ್ಲ. ಅವ್ರನ್ನ ಇದರೊಳಗಡೆ ತೊಳಸಕ್ಕೆ ತೊಡಗಿಸ್ಕೊಳಕ್ಕೆ ನಾವ್ಯಾರೂ ಪ್ರಯತ್ನ ಮಾಡಿರಲಿಲ್ಲ. ಆದರೆ ಇವತ್ತು ಕೃಷ್ಣಮೂರ್ತಿಯವರು ನಮ್ಮ ಸಮಾಜದ ಒಂದು.